ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಯಾವ ಪಂಚಮುಖದ ಪರಮೇಶ್ವರನ ಪವಿತ್ರ ಪಾದಕ್ಕೂ ಕೂಡ ಅನಂತ ಅನಂತ ಕೋಟಿ ನತಮಸ್ತಕನಾಗಿ, ಯಾವ ನನ್ನ ಆರಾಧ್ಯ ದೇವತೆ ಆಗಿರ್ತಕ್ಕಂಥ ಶ್ರೀ ಆದಿಶಕ್ತಿ ಲಕ್ಷ್ಮೀದೇವಿಯ ಪಾದಕ್ಕೂ ಕೂಡ ನಮಿಸಿ, ಇವತ್ತಿನ ದಿವಸ ಈ ಹಚ್ಯಳ ಗ್ರಾಮದೊಳಗ ಯಾವ ಶ್ರೀ ಗೊಲ್ಲಾಳೇಶ್ವರ ಒಂದು ಮಹಾಪುರಾಣವನ್ನ ಪ್ರಾರಂಭ ಮಾಡಿಕೊಂಡ ಆ ಮಹಾಪುರಾಣಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಯಾವ ಗೊಲ್ಲಾಳೇಶ್ವರನ ಪವಿತ್ರ ಪಾದಕ್ಕ ಕೂಡ ನತಮಸ್ತಕನಾಗಿ, ಇವತ್ತಿನ ದಿವಸ ಈ ಗ್ರಾಮದ ಒಂದು ಗ್ರಾಮ ದೇವತೆ ಎನಿಸಿಕೊಂಡಿರ್ತಕ್ಕಂಥ ಶ್ರೀ ಲಕ್ಷ್ಮೀದೇವಿ ಹಾಗೂ ಲಗಮಾದೇವಿಯ ಪಾದಕ್ಕ ಕೂಡ ನತಮಸ್ತಕನಾಗಿ, ಇವತ್ತಿನ ದಿವಸ ಈ ಹಚ್ಯಳ ಗ್ರಾಮದೊಳಗ ಈ ಗೊಲ್ಲಾಳೇಶ್ವರನ ಒಂದು ಚರಿತ್ರೆಯನ್ನ ನಿಮಗ ಮತ್ತು ನಮ್ಮೆಲ್ಲರಿಗೂ ಕೂಡ ಉಣಬಡಿಸಿರ್ತಕ್ಕಂಥ ಯಾವ ನಮ್ಮ ವೇದ ಮೂರ್ತಿಗಳಾಗಿರ್ತಕ್ಕಂಥ ವಿರೂಪಾಕ್ಷ ಶಾಸ್ತ್ರಿಗಳಿಗೂ ಕೂಡ ನನ್ನ ನಮಸ್ಕಾರಗಳನ್ನ ಹೇಳಿ, ಅದರಂತೆ ನಮ್ಮ ಗವಾಯಿಗಳಿಗೆ ಹಾಗೂ ನಮ್ಮ ತಬಲವಾದಕರಿಗೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ಗ್ರಾಮದ ಎಲ್ಲಾ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ, ಕಲಾ ಎಲ್ಲಾ ಬಂಧು ಬಳಗಕ್ಕೂ ಕೂಡ ಯಾವ ಈ ಬೂದಿಹಾಳ ಗ್ರಾಮದ ಪರಮಾನಂದ ಪೂಜಾರಿ ಮಾಡುವ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು. ನಾ ಏನ್ ಬಹಳ ಮಾತಾಡಂಗಿಲ್ಲ, ಯಾಕಂತ ಕೇಳಿದ್ರ ಈ ವೇದಿಕೆ ಮೇಲೆ ಕೂತು ಮಾತಾಡಕ್ಕೂ ನನಗೂ ಬರಂಗಿಲ್ಲ. ಏನೋ ಸ್ವಲ್ಪ ಮಾಯಮ್ಮನ ಹಬ್ಬದೊಳಗಾಗ್ಲಿ, ಇವತ್ತು ಹಾಡಿಕೆ ಒಳಗಾಗ್ಲಿ ಏನೋ ಸ್ವಲ್ಪ ನಾಲ್ಕು ಮಾತುಗಳನ್ನು ಮಾತಾಡ್ತು. ಖರೆ ಇಂಥ ವೇದಿಕೆ ಒಳಗ ಕೂತು ಮಾತಾಡಕ್ ನನಗೂ ಸ್ವಲ್ಪ ಧೈರ್ಯ ಇಲ್ಲ. ಯಾಕಪ್ಪ ಅಂತ ಕೇಳಿದ್ರ, ಪ್ರಥಮದಲ್ಲಿ ನಮ್ಮ ಶಾಸ್ತ್ರಿಗಳು ಹೇಳಿದ್ರು, ಈ ಹಚ್ಯಳ ಗ್ರಾಮಪ್ಪ ಅಂತಂದ್ರ ಒಂದು ಸಣ್ಣ ಗ್ರಾಮ. ಈ ಸಣ್ಣ ಗ್ರಾಮದೊಳಗೆ ಏನಪ್ಪಾ ಅಂತ ಕೇಳಿದ್ರೆ ಯಾರು ನೌಕರಸ್ಥರಿಲ್ಲ. ಈ ಗ್ರಾಮಪ್ಪ ಅಂತಂದ್ರ ಚಂತನ ದುಡಿದು ಬರುದು, ಚಂತನ ದುಡಿದು ಬಂದು ಸಂಜೆಗೆ ಎಲ್ಲಾರು ಹೆಂಡ್ರ ಮಕ್ಕಳು ಕರ್ಕೊಂಡು ಊಟ ಮಾಡೋದು. ಖರೆ ಎಲ್ಲಾರು ದುಡ್ಕೊಂಡು ತಿನ್ನೋರದ್ರಿ. ಇಂಥ ಗ್ರಾಮದೊಳಗೆ ಇಂಥ ಹಬ್ಬವನ್ನ ಹೂಡಿರಪ್ಪ ಅಂತಂದ್ರ, ಈ ಗ್ರಾಮ ಏನಪ್ಪಾ ಅಂತಂದ್ರ ಹಚ್ಯಳ ಗ್ರಾಮದೊಳಗೆ ಇಂಥ ಬಡ ಗ್ರಾಮ ಇದ್ರು ಕೂಡ ಇಂಥ ದೊಡ್ಡ ಹಬ್ಬ ಹೂಡಿರಪ್ಪ ಅಂತಂದ್ರ ನಾನು ಎಲ್ಲಿ ನೋಡ್ಲಕ್ಕಿಲ್ಲ. ಯಾಕಪ್ಪ ಅಂತ ಕೇಳಿದ್ರೆ ಸತತವಾಗಿ 11 ದಿನ ಪುರಾಣ ಮತ್ತು 5 ದಿನದ ಹಬ್ಬದ ಕಾರ್ಯಕ್ರಮ ನೀವು ಇಟ್ಕೊಂಡಿರಪ್ಪ ಅಂತಂದ್ರ, ಇವತ್ತು ಈ ಜಾತ್ರೆ ಮಾಡ್ಲಕತ್ತಿರಪ್ಪ ಅಂತಂದ್ರ ಏನಪ್ಪಾ ಅಂತ ಕೇಳಿದ್ರೆ ನನಗೊಂದು ಹೆಮ್ಮೆ ಆಗ್ಲಕತ್ತೈತಿ. ಯಾಕಂದ್ರೆ ಸಣ್ಣ ಗ್ರಾಮ, ನಾನು ಎಲ್ಲಾ ಕಡೆ ತಿರುಗಾಡಿ ಬರ್ತೀನಿ ಖರೆ, ಇಂಥ ಸಣ್ಣ ಗ್ರಾಮದೊಳಗೆ ಇಂಥ ದೊಡ್ಡ ಕಾರ್ಯಕ್ರಮ ಇಟ್ಕೊಂಡ್ರಪ್ಪ ಅಂತಂದ್ರ ಬಹಳ ದೊಡ್ಡ ವಿಷಯ ಐತಿ. ಅದಕ್ಕ ಒಂದು ನಮ್ಮ ಶಾಸ್ತ್ರಿ ಅವ್ರ ಮಾತು ಹೇಳಿದ್ರು, ಇಲ್ಲಿ ಶಿಕ್ಷಣ ಇಲ್ಲ, ಈ ಗ್ರಾಮದೊಳಗೆ ಯಾರು ನೌಕರಸ್ಥರಿಲ್ಲ, ಖರೆ ಎಲ್ಲಾರು ದುಡ್ಕೊಂಡ್ ತಿನ್ನೋರು ಬಡವರದಿರಿ ಅಂತ ಹೇಳ್ಯಾರ. ಖರೆ ನನ್ನ ಮಾತು ಹೇಳ್ತೀನಿ, ಒಂದೇ ಮಾತು ಹೇಳೋದೈತಿ. ಯಾಕಪ್ಪ ಅಂತ ಕೇಳಿದ್ರ, ಶಿಕ್ಷಣವನ್ನ ಕಲಿಸ್ರಿ, ನಿಮ್ಮ ಮಕ್ಕಳಿಗೆ ವಿದ್ಯೆಯನ್ನ ಕಲಿಸ್ರಿ, ಸಂಸ್ಕೃತಿ ಕಲಿಸ್ರಿ.
ವಿದ್ಯೆವನ್ನ ಕಲಿಸಿದ್ರಪ್ಪ ಅಂತಂದ್ರ ಮುಂದೆ ನೌಕರಿಗೆ ಹೋಗ್ಲಕ್ಕ ಅನುಕೂಲ ಆಗ್ತೈತಿ. ಖರೆ ನಾವ್ ಏನ್ ಮಾಡಿವಪ್ಪ ಅಂತಂದ್ರ ಚಂತನ ಕುರಿ ಕಾಯುದು, ದನ ಕಾಯುದು, ಹೊಲದಾಗ ಕೆಲಸ ಮಾಡುದು. ಯಾಕಂತ ಕೇಳಿದ್ರೆ ನಾನು ಒಂದು ವೇದಿಕೆ ಮೇಲೆ ಕೂತಿ ನನಗೂ ಕೇಳಕತೈತಿ, ನಾ ಕಲ್ತಿದ್ ಬರೀ ಅನತ್ಯ ಸಾಲಿ, ಯಾಕ ಕಲೀಲಿಲ್ಲಪ್ಪ ಸಾಲಿ ಅನ್ನಕತ್ತೀವಿ. ಒಂದೇ ಮಾತು ಹೇಳದೈತಿ, ಏನಪ್ಪಾ ಅಂತ ಕೇಳಿದ್ರೆ ತಾಯಿ ತಂದಿನೇ ಮೊದಲ ದೇವ್ರ ಅನಿಸ್ಕೊಂಡಾರ, ತಾಯಿ ತಂದಿನೇ ಮೊದಲ ಪಾಠಶಾಲಿ. ಖರೆ ಈಗಿನ ಕಾಲಮಾನದೊಳಗೆ ಹೆಂಗ ಬಂದಪ್ಪ ಅಂತ ಕೇಳಿದ್ರ, ಒಂದು ಊರೊಳಗ ಒಂದು ಹುಡುಗ ಆರನತ್ತೆ ಸಾಲಿಗೆ ಹೋಗ್ತಿದ್ದತ್ತ. ಒಂದು ಊರೊಳಗ ಹುಡುಗ ಆರನತ್ತೆ ಶಾಲೆಗೆ ಹೋಗ್ತಿದ್ದ. ಆ ಆರನತ್ತೆ ಶಾಲೆಗೆ ಹೋಗೋ ಟೈಮದೊಳಗ ಮನ್ಯಾಗ ತಂದೆ ಹೇಳ್ತಿದ್ದತ್ತ ಮಗನಿಗೆ ಶಿಕ್ಷಣ, ತಮ್ಮ ಒಟ್ಟೆ ಯಾರಿಗೂ ಸುಳ್ಳು ಹೇಳಕ್ ಹೋಗ್ಬಾರ್ದು, ಯಾರಿಗೂ ಏನಪ್ಪಾ ಅಂತ ನಿಂದದ ಮಾತುಗಳನ್ನ ಆಡಬಾರ್ದು, ಮತ್ತೊಬ್ಬರಿಗೆ ಕೆಟ್ಟದ್ದನ್ನ ಬಯಸಬಾರ್ದು ಅಂತ ತಿಳ್ಕೊಂಡು ಮನ್ಯಾಗ ಕೂತ್ಕೊಂಡು ಮಗುವಿಗೆ ಹೇಳ್ತಿರ್ತಕ್ಕಂಥ ಸಂದರ್ಭದೊಳಗ ಅವಾಗ ಒಂದು ಫೋನ್ ಕಾಲ್ ಬಂತು. ಯಾರಿಗೆ? ತಂದೆಗೆ ಒಂದು ಫೋನ್ ಕಾಲ್ ಬಂತು. ಏನಂತ ಬತ್ತಪ್ಪ ಅಂತ ಕೇಳಿದ್ರೆ, ಆ ತಂದೆ ಒಂದು 50,000 ರೂಪಾಯಿ ಸಾಲ ಮಾಡಿದ್ದ. ಆ ತಂದೆ ಒಂದು 50,000 ರೂಪಾಯಿ ಸಾಲ ಮಾಡಿದಂತ ಟೈಮದೊಳಗ ಫೋನ್ ಬಂದು ಫೋನ್ ರಿಸೀವ್ ಮಾಡಿ ಹೇಳ್ತಾನ, ಏ ತಮ್ಮ, 50,000 ರೂಪಾಯಿ ನಿನ್ನೆ ಕೊಡ್ತೀನಿ ಅಂತ ಹೇಳಿದ್ದಿ, ಕರೆ ಇವತ್ತೇನೆ ಕೊಡ್ತೀನಿ ಅಂತ ಹೇಳಿದ್ದಿ, ಕರೆ ಎಲ್ಲಿದೆ ಅಂದಾಗ ಇವ ಹೇಳ್ತಾನ ಮನ್ಯಾಗ ಕುತ್ಕೊಂಡು, ಓ ಸಾವುಕಾರ, ನಾ ಬಿಜಾಪುರ್ನಾಗ ಅದೇನ್ರಿ, ಬಿಜಾಪುರದಾಗ ಒಂದು ಪೇಷಂಟ್ ಬಹಳ ಸೀರಿಯಸ್ ಐತಿ, ಆ ಪೇಷಂಟ್ ನೋಡಕ್ ಬಿಜಾಪುರ ಬಂದಿರಿ, ನಿಮ್ ರೊಕ್ಕ ನಾಳೆಗೆ ಬಂದು ಕೊಡ್ತೀನಿ ಅಂತ ತಿಳ್ಕೊಂಡು ಹೇಳ್ದಾಗ, ಫೋನ್ ಹೇಳ್ದಾಗ ಕರೆ ಮಗ ಮಗ್ಗಲದೊಳಗ ಕೂತಿದ್ದ. ಅವಾಗ ತಿಳ್ಕೊಂಡ ಮಗ, ನಮ್ಮಪ್ಪ ಇಟ್ಟತನ ಸುಳ್ಳು ಹೇಳ್ಬಾರ್ದು, ತಗಲು ಮಾಡಬಾರ್ದು, ಯಾರಿಗೆ ನಿಂದದ ಮಾತುಗಳನ್ನ ಆಡಬಾರ್ದು ಅಂತ ಹೇಳಣ್ಣ, ಕರೆ ಫೋನಿನೊಳಗ ಸುಳ್ಳು ಹೇಳ್ದ ನಡೆಯಂಗ್ ಕಾಣ್ತದಂತ ತಿಳ್ಕೊಂಡ. ತಿಳ್ಕೊಂಡ ತನ್ನ ಮನದೊಳಗ ತಿಳ್ಕೊಂಡ. ಕರೆ ಒನ್ನ ಆರನೇ ಸಾಲಿ ಮುಗಿತು, ಏಳನೇ ಮುಗಿತು, ಎಂಟನೇ ಮುಗಿದು, ಒಂಬತ್ತು ಮುಗಿದು, 10 ಮುಗಿದು, ಸೆಕೆಂಡ್ ಇಯರ್ ಸಾಲಿ ಮುಗಿತು. ಕರೆ ಮಗನಿಗೆ ಒಯ್ದು ಎಲ್ಲಿ ಹಾಕಿದ್ರು? ಬೆಂಗಳೂರದೊಳಗ ಸಾಲಿ ಕಲ್ಸಲಕ್ ಹಾಕಿದ್ರು.
ದೇವ್ರ 100 ರೂಪಾಯಿ ಕೊಟ್ಟು ಕಾಲು ಬಿದ್ರೆ ನಡೀತದಲ್ಲ.
ಹಿಂಗೆ ಒಂದ್ 5-6 ತಿಂಗಳು ಹೋಯ್ತು. ಕರೆ ತಿಂಗಳ ತಿಂಗಳ ರೊಕ್ಕ ಹಾಕ್ತಿದ್ದ ಮಗನಿಗೆ ತಂದಿದ್ದವ.
100 ರೂಪಾಯಿ ಕೊಟ್ಟು ಅದು ಕಾಲು ಬಿದ್ರೆ ನಡೀತದಲ್ಲ.
ಅವಾಗ ಏನಪ್ಪಾ ಅಂತ ಕೇಳಿದ್ರೆ, ಒಂದಾನೊಂದು ದಿನ ತಂದೆಗೆ ಹಾರ್ಟ್ ಆಯ್ತು.
ಬೆಳಿ
ತಂದೆಗೆ ಹಾರ್ಟ್ ಆದಂತ ಸಂದರ್ಭದೊಳಗ ಆ ತಮ್ಮ ಹಿರಿ ಬಾಬಾ ಅಂದ್ರ ದೊಡ್ಡಪ್ಪ ಫೋನ್ ಮಾಡ್ದ.
ಬಿಸಿ ಅದ ನಿನಗೆ ಏನ್ರ ಎತ್ತೀನಿ ಏನು?
ದೊಡ್ಡಪ್ಪ ಫೋನ್ ಮಾಡಿ ಹೇಳ್ತಾನ, ಯಪ್ಪ ತಮ್ಮ, ನಿಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗ್ಯದು, ಹಾರ್ಟ್ ಅಟ್ಯಾಕ್ ಆಗೈತಿ, ಕರೆ ಬೇಗನೆ ನಿಮ್ಮ ತಂದೆ ಮಾರಿ ನೋಡ್ಬೇಕಾಗಿದೆ ಬಾ ತಂದಾಗ. ಅವಾಗ ಹೇಳ್ತಾನ ಫೋನಿನಾಗ, ನಾ ಬಹಳ ಅಂದ್ರ ಬಹಳ ಸ್ಪೆಷಲ್ ಕ್ಲಾಸ್ ನಡ್ದೈತಿ, ಆ ಕ್ಲಾಸ್ ಒಳಗದೀನಿ, ನನಗೆ ನಾನ್ ನಾಳೆಗೆ ಬರ್ತೀನಿ ಅಂದ. ಸ್ಪೆಷಲ್ ಕ್ಲಾಸ್ ನಡ್ದೈತಿ, ನಾಳೆಗೆ ಬರ್ತೀನಿ ಅಂತಂದ. ಅವಾಗ ಹೇಳ್ತಾರ, ಬಿಡು ಇವತ್ತೊಂದಿನ ಹೋಗಲಕ್ಕ, ನಾಳೆಗೆ ಬಂದಿಗೆ ಅಂತ ತಿಳ್ಕೊಂಡು ಬಿಟ್ರು. ಮತ್ತ ಮಳ್ಳೆ ಮರುದಿನ ಫೋನ್ ಹಚ್ಚಿದ್ರು. ಮತ್ತ ಹೇಳಿದ್ರಪ್ಪ, ಬಹಳ ಸೀರಿಯಸ್ ಅದು, ನಿಮ್ ತಂದೆ ಮಾರಿ ನೋಡ್ಬೇಕಂತ ಹೇಳಿ, ನಿಮ್ಮ ತಂದೆ ಮಾರಿ ನೋಡ್ಬೇಕಂತ ಹೇಳ ನನ್ನ ಮಗನಿಂದು, ಜಲ್ದಿ ಬಾ ಅಂದ. ಕರೆ ಅವೇನು ಮತ್ತೆ ಇವತ್ತು ಸ್ಪೆಷಲ್ ಕ್ಲಾಸ್ ಐತಿ, ಬರಕ್ ಆಗಲ್ಲ ಅಂದ.
ಇವ ಅಲ್ಲೇ ಬೆಂಗಳೂರಿಗೆ ಹೋದ್ರೆ ಎಲ್ಲಾರು ಒಂದ್ ನಾಲ್ಕು ಮಂದಿ ಕೂಡ್ಕೊಂಡು ಬೆಂಗಳೂರಿಗೆ ಹೋಗಿ ಕಾಲೇಜದೊಳಗೆ ಕೇಳ್ತಾರ, ನಮ್ ಹುಡುಗ ಎಲ್ಲದನ್ರಿ? ನಿಮ್ ಹುಡುಗ 3 ದಿನ ಆಯ್ತ್ರಿ ಸಾಲಿಗೆ ಬಂದಿಲ್ಲ, ಕ್ಲಾಸಿಗೆ ಬಂದಿಲ್ಲ. ರೂಮಿಗೆ ಹೋಗಿ ಕೇಳಿದ್ರು, ರೂಮಿನಾಗ ಕೇಳಿದ್ರು, ಅಲ್ಲಿನ 3 ದಿನ ಆಯ್ತು ಒಟ್ಟೆ ಬಂದಿಲ್ಲ ಅಂದ್ರು. ಸರಿ, ಇದು ಮೊಬೈಲ್ ಒಳಗ ಏನೋ ತೆಗಿತಾರ ನೋಡ್ರದು, ಮ್ಯಾಪ.
ಲೊಕೇಶನ್.
ಲೊಕೇಶನ್. ಆ ಲೊಕೇಶನ್ ಹಾಕಿ ನೋಡಿದ್ರು ಕರೆ ಲೊಕೇಶನ್ ಎಲ್ಲಿ ತೋರಿಸ್ತಿತ್ತಪ್ಪ ಅಂತಂದ್ರೆ ಸಿನಿಮಾ ಟಾಕೀಸ್ ಒಳಗ ಲೊಕೇಶನ್ ತೋರಿಸ್ತಿತ್ತು. ಆ ಸಿನಿಮಾ ಟಾಕೀಸ್ ಒಳಗ ಬಾಗಿಲು ಹೋಗಿ ನಿಂತ್ರು ಕರೆ 9 ಗಂಟೆಗೆ ಒಳಗೆ ಹೋಗಿದ್ದ, 12 ಗಂಟೆಗೆ ಸಿನಿಮಾ ಬಿಡ್ತಿತ್ತು. ಅವಾಗೇನಪ್ಪ ಅಂತ ಮತ್ತ ಫೋನ್ ಹಚ್ಚಿದ್ರಿಪ್ಪ, ತಮ್ಮ ಬೆಂಗಳೂರಾಗದಿ ಹೋಗಿ ಎಲ್ಲಿದಿ, ನಿಮ್ಮ ಅಪ್ಪಗೆ ಸೀರಿಯಸ್ ಆಗ್ಯದ. ಇಲ್ಲ ಕಾಕ, ನಾನು ಸ್ಪೆಷಲ್ ಕ್ಲಾಸ್ ಒಳಗದೀನಿ. ಅವಾಗ 9 ಗಂಟೆಗೆ ಹೋಗಿರ್ತಕ್ಕಂಥ ಮಗ ಆ 12 ಗಂಟೆಗೆ ಹೊರಗೆ ಬಂದ. ಕರೆ ಒಂದು ಹುಡುಗಿನ ಕರ್ಕೊಂಡು ಟಾಕೀಸ್ನಿಂದ ಹೊರಗೆ ಬಂದ ಪುಣ್ಯಾತ್ಮರೇ. ಹೊರಗೆ ಬಂದಾಗ ಹೋಗಿ ಪಟ್ಟಣ ಅವನಿಗೆ ಡುಬ್ಬ ಹಿಡಿದು ಕೇಳ್ತಾರ, "ಏ ತಮ್ಮ, ನಿನ್ ಇದೇನು ಸ್ಪೆಷಲ್ ಕ್ಲಾಸ್?" ಅಂದ. ಅತ್ತ ಮಾರಿ ಸಣ್ಣ ಮಾಡ್ದ. ಕರೆ ಆ ಹುಡುಗನ ಕರ್ಕೊಂಡು ಊರಿಗೆ ಬರೋದ್ರೊಳಗ ತಂದಿ ಪ್ರಾಣ ಹೋಗಿತ್ತು ಪುಣ್ಯಾತ್ಮರೇ, ತಂದಿ ಪ್ರಾಣ ಹೋಗಿತ್ತು. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ನಿಮ್ಮ ಮನೆ ಒಳಗ ನೀವು ಮಕ್ಕಳಿಗೆ ಏನಪ್ಪಾ ಅಂತ ಕೇಳಿದ್ರ ಒಳ್ಳೆ ಶಿಕ್ಷಣವನ್ನು ಕಲಿಸಿದ್ರಪ್ಪ ಅಂತಂದ್ರ, ಒಳ್ಳೆ ಬುದ್ಧಿಯನ್ನು ಕಲಿಸಿದ್ರಪ್ಪ ಅಂತಂದ್ರ, ಅವ್ರೇನಾದರೂ ಮುಂದೆ ಹೋಗಕ್ಕೆ ಸಾಧ್ಯ ಆದಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ನಾ ಇನ್ನೊಂದು ಸಣ್ಣ ಮಾತುಗಳನ್ನು ಹೇಳದೈತಿ. ದಯವಿಟ್ಟು ಯಾಕಪ್ಪ ಅಂತ ಕೇಳಿದ್ರೆ ಟೈಮ್ ಬಾಳ ಆಗೈತಿ. ಖರೆ ಇವತ್ತು ನನಗೆ ಇವತ್ತು ಈ ಹಚ್ಯಳ ಗ್ರಾಮಕ್ಕ ನಮ್ಮ ಬೀರು ಮುತ್ಯಾರು, ನಮ್ಮ ಬೀರ್ದೇವ್ರ ಮುತ್ಯಾರು ಫೋನ್ ಮಾಡಿಪ್ಪ, ಇವತ್ತಿನ ದಿವಸ ನಮ್ಮೂರಿಗೆ ನೀವು ಬರ್ಬೇಕಂತ ತಿಳ್ಕೊಂಡ ಹೇಳಿದಾಗ ಯಾಕಾಗಲ್ಲ ಕರೆಯಪ್ಪ ಅಂತ ತಿಳ್ಕೊಂಡು ಇವತ್ತು ನಿಮ್ಮೂರ್ ತನ ನಾವು ಬಂದೀವಿ. ನಿಮ್ಮೂರ್ ಮೇಲೆ ಬಂದು ಇವತ್ತು ಈ ವೇದಿಕೆ ಮೇಲೆ ಕುಂಡ್ರಿಸಿ ನನಗೆ ಸನ್ಮಾನವನ್ನು ಮಾಡಿ ಒಂದು ನಾಲ್ಕು ಮಾತುಗಳನ್ನ ಮಾತಾಡಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನ ಹೇಳಿ ಇವತ್ತಿನ ದಿವಸ ಎರಡು ಮಾತುಗಳನ್ನ ನನ್ನ ತಾಯಿ ಆದಿಶಕ್ತಿ ಲಕ್ಕಂದೇವಿ ಪಾದಕ್ಕೆ ಅರ್ಪಣೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.